ಚಿಕ್ಕೋಡಿಯಲ್ಲಿ ರಾಮನ ವೇಷ ಧರಿಸಿ ಪರೀಕ್ಷೆಗೆ ಆಗಮಿಸಿದ ಬಾಲಕ, 12 ವರ್ಷದ ಬಾಲಕ ಶ್ರೀಶಾಂತ್ ಕೋಟಿಹಾಳನಿಂದ ಭಕ್ತಿ ಪರಾಕಾಷ್ಠೆ. ಶಾಲೆಯಲ್ಲಿ ಸರಣಿ ಪರೀಕ್ಷೆ ಹಿನ್ನೆಲೆ ರಾಮನ ವೇಷವನ್ನ ಧರಿಸಿಯೇ ಬಂದಿದ್ದಾನೆ ವಿದ್ಯಾರ್ಥಿ. ಅಥಣಿಯ ತೆಲಸಂಗ ಗ್ರಾಮದ ಸಂಸ್ಕೃತಿ ಕೋಚಿಂಗ್ ಸೆಂಟರ್ಗೆ ವಿದ್ಯಾರ್ಥಿ ಈ ರೀತಿಯಾಗಿ ರಾಮನ ವೇಷ ಧರಿಸಿಕೊಂಡು ಪರೀಕ್ಷೆಗೆ ಹಾಜರಾಗಿದ್ದಾನೆ. 12 ವರ್ಷದ ಬಾಲಕ ಶ್ರೀಶಾಂತ್ ಕೋಟಿಹಾಳ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದಿದ್ದಾನೆ. ಶಾಲೆಯಲ್ಲಿ ಸರಣಿ ಪರೀಕ್ಷೆಗಳಿದ್ದಾವೆ. ಪರೀಕ್ಷೆಯ ಹಿನ್ನೆಲೆ ಪರೀಕ್ಷೆ ಇರೋದ್ರಿಂದ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ದಿನ, ಇವತ್ತಿನ ದಿನ ಪರೀಕ್ಷೆ ಇರೋದ್ರಿಂದ ಪರೀಕ್ಷೆಗೆ ರಾಮನ ವೇಷವನ್ನೇ ಧರಿಸ್ಕೊಂಡು ಹಾಜರಾಗಿದ್ದಾನೆ ಶ್ರೀಶಾಂತ್ ಕೋಟಿಹಾಳ. ಚಿಕ್ಕೋಡಿಯಲ್ಲಿ ಆಗಿರುವಂತಹ ದೃಶ್ಯ ಇದು. ಯಾವ ರೀತಿಯಾಗಿ ರಾಮನ ವೇಷ ಧರಿಸ್ಕೊಂಡು ಬಾಲಕ ಬಂದಿದ್ದಾನೆ.
ನಿಂದ್ರ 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 ಅಲ್ವಾ ನೀನು. ಬಾ ಬಾ ಹಂಗೆ ಬಾ. ರೈಟ್. ಹಾಂ, ಹಾಕಿ. ಜೈ ರಾಮ್.